Gulbarga Mahanagar Palika mayor ಆದ ಯಲ್ಲಪ್ಪ ನಾಯ್ಕುಡಿಯವರು ಮಾಧ್ಯಮಗಳ ಮೂಲಕ ಎಪ್ಪತ್ತೆಂಟನೇ ವರ್ಷದ ಸ್ವತಂತ್ರ ದಿನಾಚರಣೆಯ ಶುಭಾಶಯವನ್ನು ನಾಡಿನ ಜನತೆಗೆ ತಿಳಿಸಿದರು. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ ಎಂ ಜೆ. Gulbarga Mahanagar Palika ಮಹಾಪೌರರಾದ ಯಲ್ಲಪ್ಪ ನಾಯ್ಕುಡಿ ಮಾತನಾಡಿ, ನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಮನೆ ಮಾಲೀಕರು ತೆರಿಗೆಯನ್ನ ಪಾವತಿಸಬೇಕು ಹಾಗೂ ಕೆಲವು ಉದ್ದಿಮೆದಾರರು ಲೈಸೆನ್ಸ್ ಇಲ್ಲದೆ ಉದ್ದಿಮೆ ನಡೆಸುತ್ತಿರುವುದು ಕಂಡುಬಂದಿದೆ. ಆದ್ದರಿಂದ ಮಹಾನಗರ ಪಾಲಿಕೆ ವತಿಯಿಂದ ಸ್ಥಳದಲ್ಲೇ ಲೈಸೆನ್ಸ್ ನೀಡಲು ವ್ಯವಸ್ಥೆಯನ್ನ ಮಾಡಲಾಗಿದೆ. ಇಲ್ಲವಾದರೆ ಕಾನೂನು ಕ್ರಮ ಜರುಗಿಸಲಾಗುವುದು ಎಂದರು. ಇನ್ನು ಪಾಲಿಕೆ ವ್ಯಾಪ್ತಿಯಲ್ಲಿ ಬರುವಂತಹ ಎಲ್ಲ ಬಡಾವಣೆಗಳಿಗೆ ನೀರು, ರಸ್ತೆ, ಚರಂಡಿ, ವಿದ್ಯುತ್ ಇನ್ನು ಇತರ ಮೂಲಭೂತ ಸೌಕರ್ಯಗಳನ್ನು ಒದಗಿಸುತ್ತಿದ್ದೇವೆ. ಆದ್ದರಿಂದ ತಿಂಗಳಿಗೆ ಮೂರರಿಂದ ನಾಲ್ಕು ಕೋಟಿ ವೆಚ್ಚ ಬರುತ್ತಿರುವುದರಿಂದ ಎಲ್ಲ ತೆರಿಗೆದಾರರು ತೆರಿಗೆಯನ್ನು ಪಾವತಿಸಬೇಕು ಎಂದು ಮನವಿ ಮಾಡಿದರು. ವರದಿ ಅಮ್ಜದ್ ಕಲಬುರ್ಗಿ. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಕಲಬುರಗಿ ಮಹಾಜನತೆಗೆ ಎಪ್ಪತ್ತೆಂಟನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಕಲಬುರಗಿ ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿ ಮನೆಗಳನ್ನು ಕಟ್ಟಿಕೊಂಡು ಜೀವನ ಮಾಡ್ತಿರ್ತಕ್ಕಂಥ ಎಲ್ಲ ನಾಗರಿಕರಿಗೆ ಮತ್ತು ಇಲ್ಲಿ ಇದ್ದಂಥ ಎಲ್ಲ ಆತ್ಮೀಯರಿಗೆ ಇನ್ನೊಮ್ಮೆ ಶುಭಾಶಯಗಳು ತಿಳಿಸುತ್ತಾ, ನಮ್ಮ ದೇಶ ಸುಮಾರು ಎಂಟುನೂರು ವರ್ಷಗಳಿಂದ ಗುಲಾಮಗಿರಿಯಲ್ಲಿ ಬಂದಿತ್ತು. ಎರಡುನೂರು ವರ್ಷ ಬ್ರಿಟಿಷರ ಆಳಿ ಅವರ ಕಾಲದಲ್ಲಿ ಸ್ವಾತಂತ್ರ್ಯ ಚಳವಳಿ ಪ್ರಾರಂಭವಾಗಿ ಈ ಸ್ವಾತಂತ್ರ್ಯಕ್ಕೆ ಚಳವಳಿಗೆ ಅನೇಕ ಮಹನೀಯರು ತಮ್ಮ ಬಲಿದಾನವನ್ನು ಕೊಟ್ಟು ಅನೇಕ ಜನರು ಸೆರೆಮನೆ ವಾಸದಲ್ಲಿ ತಮ್ಮ ಜೀವನವನ್ನು ಕಳೆದು ಅನೇಕರ ಹೋರಾಟ ಮತ್ತು ತ್ಯಾಗದಿಂದ ನಮ್ಮ ದೇಶ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಸ್ವತಂತ್ರ ಆಯಿತು. ನಾವು ಇವತ್ತಿನ ದಿವಸ ನಾ ಸ್ವತಂತ್ರ ದಿನಾಚರಣೆ ದಿವಸ ಅತಿ ಉತ್ಸಾಹದಿಂದ ನಾವು ನಮ್ಮ ಜೀವನವನ್ನು ಸಾಗಿಸ್ತಾ ಇದ್ದೀವಿ. ಮುಖ್ಯವಾಗಿ ನಾವು ನಮ್ಮ ದೇಶದ ಕಾನೂನಿನ ಪ್ರಕಾರ, ಸಂವಿಧಾನದ ಪ್ರಕಾರ ನಾವೆಲ್ಲರೂ ಜೀವನ ನಡೆಸ್ತಾ ಇದ್ದೀವಿ. ನಾವೆಲ್ಲರೂ ಒಂದು ಅಣ್ಣ ತಮ್ಮಂದಿರ ಹಾಗೆ ಬದುಕ್ತಾ ಇದ್ದೀವಿ. ಇದೇ ರೀತಿ ನಾವು ಬದುಕಬೇಕು ಮತ್ತು ನಮ್ಮ ದೇಶದ ಸಂವಿಧಾನದ ಪ್ರಕಾರ ಕಾನೂನುಗಳನ್ನು ಸಹಿತ ನಾವು ಪಾಲನೆ ಮಾಡಬೇಕು. ಅದೇ ರೀತಿ ನಮ್ಮ ಕಲಬುರಗಿ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕೆಲವು ಬಡಾವಣೆಗಳಲ್ಲಿ ಕೆಲವು ಜನರು ಅನಧಿಕೃತವಾಗಿ ಮನೆಗಳನ್ನು ಕಟ್ಟಿಕೊಂಡು ಅದರ ಟ್ಯಾಕ್ಸ್ ಸಹಿತ ಕಟ್ತಾ ಇಲ್ಲ.
ಅದರ ಟ್ಯಾಕ್ಸು ಸಹಿತ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ತಾವೆಲ್ಲರೂ ವಾಸ ಮಾಡ್ತಾ ಇದ್ದಿದ್ರಿ. ತಮಗೆ ಪಾಲಿಕೆಯಿಂದ ಎಲ್ಲ ನಾವು ಸೌಲಭ್ಯ ಕೊಡ್ತಾ ಇದ್ದೀವಿ. ಮೂಲಭೂತವಾದ ನೀರು, ಚರಂಡಿ ಕೆಲಸ, ವಿದ್ಯುತ್ ದೀಪ ಮತ್ತು ಸ್ವಚ್ಛತೆ ಬಗ್ಗೆ ಪಾಲಿಕೆಯಿಂದ ಕೆಲಸ ನಡೀತಾ ಇದೆ. ಸ್ವಲ್ಪ ಹೆಚ್ಚು ಕಡಿಮೆ ಆಗಿರ್ಬೋದು, ಆದರೆ ಕೆಲಸ ದಿನನಿತ್ಯ ಪಾಲಿಕೆಯಿಂದ ಸಾಗ್ತಾ ಇದೆ. ಈ ಪಾಲಿಕೆಗೆ ಸುಮಾರು ಪ್ರತಿ ತಿಂಗಳು ಮೂರುವರೆ ನಾಲ್ಕು ಕೋಟಿ ರೂಪಾಯಿ ಖರ್ಚಿದೆ. ಈ ಖರ್ಚನ್ನು ಸರಿದೂಗಿಸಬೇಕಾದ್ರೆ ಸಾರ್ವಜನಿಕರು, ಇಲ್ಲಿ ವಾಸ ಮಾಡ್ತಕ್ಕಂಥ ಎಲ್ಲ ಆಸ್ತಿಯ ಮಾಲೀಕರು ಕರವನ್ನು ಕಟ್ಟಬೇಕು. ಅದೇ ರೀತಿ ನಗರದಲ್ಲಿ ಉದ್ದಿಮೆಯನ್ನು ನಡೆಸ್ತಿರುವಂಥ ಉದ್ದಿಮೆದಾರರು ಪಾಲಿಕೆಯಲ್ಲಿ ತಾವು ಕೆಲವು ಜನ ಲೈಸೆನ್ಸ್ ಇಲ್ಲದೆ ಉದ್ದಿಮೆಯನ್ನು ನಡೆಸ್ತಾ ಇದ್ದೀರಿ, ಇದು ತಪ್ಪು. ತಾವು ಪಾಲಿಕೆಯ ವ್ಯಾಪ್ತಿಯಲ್ಲೇನು ತಾವು ಉದ್ದಿಮೆಗಳು ನಡೆಸುವುದನ್ನು ಪಾಲಿಕೆಯ ಲೈಸೆನ್ಸ್ ತೆಗೆದುಕೊಂಡು ನಡೆಸಬೇಕು. ಇಲ್ಲಂತಂದರೆ ಕಾನೂನು ವಿರೋಧವಾಗುತ್ತೆ. ತಮ್ಮ ಮೇಲೆ ಕಾನೂನು ಪ್ರಕಾರ ಕ್ರಮ ತೆಗೆದುಕೊಳ್ಳಲು ಪಾಲಿಕೆಯ ಕಾನೂನಿನ ಅವಕಾಶ ಇದೆ. ಅದಕ್ಕಾಗಿ ತಾವು ದಯವಿಟ್ಟು ಉದ್ದಿಮೆ ನಡೆಸುವವರು ಲೈಸೆನ್ಸ್ ತೆಗೆದುಕೊಡಬೇಕು. ಈಗಾಗಲೇ ನಾವು ಒಂದು ಲೈಸೆನ್ಸ್ ಕೊಡುವ ಒಂದು ವಿಷಯವನ್ನು ಸರಳವಾಗಿ ಮಾಡಿದ್ದೀವಿ. ನಾವು ಮನೆ ಮನೆಗೆ, ಅಂದರೆ ತಮ್ಮ ಅಂಗಡಿಯ ಮುಂದೆ ಬಂದು ಲೈಸೆನ್ಸ್ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಪ್ರಾರಂಭ ಮಾಡಿದ್ದೀವಿ ನಿನ್ನೆ. ತಾವು ಈ ಪಾಲಿಕೆಗೆ ಬರಲು ಆಗದಿದ್ದರೆ ಪರವಾಗಿಲ್ಲ, ತಾವು ತಮ್ಮಲ್ಲೇ ಬಂದಾಗ ನಮ್ಮ ಪಾಲಿಕೆ ಸಿಬ್ಬಂದಿಗೆ ಸಹಕಾರ ನೀಡಿ ಯಾವ್ಯಾವ ದಾಖಲಾತಿಗಳು ಬೇಕು ಅನ್ನುವುದನ್ನು ತಾವು ನೀಡಿ ಸ್ಥಳದಲ್ಲಿಯೇ ಲೈಸೆನ್ಸ್ ಪಡೆದುಕೊಳ್ಳುವ ವ್ಯವಸ್ಥೆ ಮಾಡಲಾಗಿದೆ. ತಾವು ಪಡೆದುಕೊಳ್ಳಬೇಕಂಥೇಳಿ ಈ ವೇದಿಕೆ ಮುಖ ಈ ಚಾನಲ್ ಮುಖಾಂತರ ಹೇಳುತ್ತಾ, ನಗರದಲ್ಲಿ ಬರ್ತಕ್ಕಂಥ ದಿನಗಳಲ್ಲಿ ಮನೆಗಳನ್ನು ಕಟ್ಕೊಂಡು ವಾಸ ಮಾಡ್ತಕ್ಕಂಥ ಜನರು ಸಹಿತ, ಆಸ್ತಿ ಮಾಲೀಕರು ಸಹಿತ ಟ್ಯಾಕ್ಸ್ ಕಟ್ಟಬೇಕು. ನಾವು ಸಹಿತ ತಮ್ಮ ಮನೆ ಮನೆಗೆ ಬಂದು ಟ್ಯಾಕ್ಸ್ ತೆಗೆದುಕೊಳ್ಳುವ ಒಂದು ವ್ಯವಸ್ಥೆ ಮಾಡ್ತಾ ಇದ್ದೇವೆ. ತಾವು ತಮ್ಮ ಕಾಗದ ಪತ್ರಗಳನ್ನು ಇಟ್ಟುಕೊಳ್ಳಬೇಕು. ತಮ್ಮಲ್ಲಿ ಬಂದಾಗ ನಮ್ಮ ಸಿಬ್ಬಂದಿ ವರ್ಗದವರಿಗೆ ಸಹಕರಿಸಿ ತಮ್ಮ ಪಾಲಿಕೆಯ ಕರವನ್ನು ತಾವು ಕಟ್ತೀರಂಥೇಳಿ ನಂಬಿದ್ದೇವೆ. ಅದರಂತೆ ತಾವೆಲ್ಲರೂ ಪಾಲಿಕೆಯಲ್ಲಿ ವಾಸ ಮಾಡ್ತಕ್ಕಂಥ ತಲ್ ತಮ್ಮೆಲ್ಲರಿಗೂ ಇನ್ನೊಮ್ಮೆ ಎಪ್ಪತ್ತೆಂಟನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತೇನೆ.